ಚಿನ್ನಮ್ಮ.
ಹಾಯ್ ಹಲೋ ಫ್ರೆಂಡ್ಸ್, ನಾವೀಗ ಗ್ರೇವಿ ಚಿಕನ್ ಮಾಡೋದು ತೋರಿಸ್ತಿದ್ದೀವಿ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಒಂದಷ್ಟು ಇದು ತಗೊಂಡಿದ್ದೀನಿ ಟೊಮೆಟೊ, ಒಂದಷ್ಟು ಕರ್ಬೇವು ತಗೊಂಡಿದ್ದೀನಿ, ಒಂದಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದಷ್ಟು ಬೆಳ್ಳುಳ್ಳಿ. ನೋಡಿ ಫ್ರೆಂಡ್ಸ್,
ಎರಡು ಕೆ ಜಿ
ಎರಡು ಕೆ ಜಿ
ಚಿಕನ್ ತೊಗೊಂಡಿದ್ದೀವಿ.
ಚಿಕನ್ ತಗೊಂಡಿದ್ದೀವಿ. ನಿನ್ನ ಕಡೆ ಜಾಗ ಬಿಡಿ. ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಹಾಂ ಹಾಂ
ಶೇರ್ ಮಾಡಿ.
ಶೇರ್ ಮಾಡಿ,
ಕೋಳಿ ಸಾರು ತಿನ್ನಿ.
ಕೊಲಿಸಾಕ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅಯ್ಯೋ, ಒಂದು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು, ಸ್ವಲ್ಪ ನಿಂಬೆಹಣ್ಣು ಇಷ್ಟು ಹಿಂಡ್ಬಿಟ್ಟು ನಾವು ಇದನ್ನು ಮಾಡಿ ಇಟ್ಕೊಳ್ಳೋಣ, ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ. ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಿದ್ರೆ ಸಾಕು. ನೋಡಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ದೀನಿ. ಒಂದು ಕೆ ಜಿ ಚಿಕನ್ ಇದೆ. ಇದನ್ನು ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಬಿಡೋಣ ಫ್ರೆಂಡ್ಸ್. ಇದು ಮ್ಯಾರಿನೇಟ್ ಆಗೋವರೆಗೂ ಮಸಾಲೆಗಳೆಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮ್ಯಾರಿನೇಟ್ ಕಲಸಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಸ್ವಲ್ಪ ಹಿಂಗೆ ಚಿಕನ್ಗೆ ಉಜ್ಜಿ ಈ ಥರ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಇದಾಗುತ್ತೆ ಫ್ರೆಂಡ್ಸ್, ಮ್ಯಾರಿನೇಷನ್ ಆಗುತ್ತೆ. ಇವಾಗ ಇದು ಮ್ಯಾರಿನೇಟ್ ಆಗಲಿ. ಹೇಗಿದ್ದೀರಾ ಎಲ್ಲ? ಹಬ್ಬ ಮಾಡಿದ್ರಿ ಮಾಡಿ ಫುಲ್ಲು ಸುಸ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಮಾಡಿದ್ರಿ. ನಾನು ಯೂಟ್ಯೂಬಲ್ಲಿ ನೋಡಿದೆ, ಎಷ್ಟೊಂದು ಬರೀ ಅದು ನೋಡೋದೇ ಒಂದು ಖುಷಿ ಆಗ್ತಿತ್ತು. ಸೊ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಚಿಕ್ಕದಾಗಿ ಚಿಕನ್ ಫ್ರೈ ಮಾಡೋದು ತೋರಿಸ್ಕೊಡ್ತೀನಿ. ಸ್ಪೈಸಿ ಆಗಿರುತ್ತೆ ಅದು ಚಿಕನ್. ಅದು ಗ್ರೇವಿ ಆದರೂ ಮಾಡ್ಕೋಬೋದು, ಫ್ರೈ ಆದರೂ ಮಾಡ್ಕೋಬೋದು. ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ಚಿಕನ್ನ ಸಾಲ್ಟು ಮತ್ತು ಲೆಮನ್ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಮಾಡಿದ್ದೀನಿ ನಾನು, ವಿಡಿಯೋ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾಲ್ಕು ಸ್ಪೂನ್ ಧನಿಯಾ ತೊಗೊಂಡು, ಐದು ಆರು ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನು, ಎರಡೂವರೆ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ಒಂದು ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಒಂದು ಎಂಟು ಲವಂಗ ತೊಗೊಂಡಿದ್ದೀನಿ.
ನೋಡಿ, ಎಂಟು ಲವಂಗ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಸ್ಪೂನು ಮೆಣಸು ತೊಗೊಂಡಿದ್ದೀನಿ, ಕಾಳು ಕಾಳು ಮೆಣಸು. ಆಮೇಲೆ ಇಲ್ಲಿ ಒಂದು ನಾಲ್ಕು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹದಿನೈದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಖಾರ ಕಡಿಮೆ ಇರುತ್ತೆ ಅಂದ್ಬಿಟ್ಟು ನಾನು ಹದಿನೈದು ತೊಗೊಂಡಿದ್ದೀನಿ. ಈ ಬ ನಮ್ಮನೇಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ತುಂಬ ಜಾಸ್ತಿ ಖಾರ ಇರ ಇರಬಾರ್ದು ಅಂತ. ಸೊ ಅದಕ್ಕೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇದು ಒಗ್ಗರಣೆಗೆ ನಾಲ್ಕು ಈರುಳ್ಳಿ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ನೋಡಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗುತ್ತೆ. ಆಮೇಲೆ ಒಂದು ಕಪ್ಪು ಕರ್ಡ್ ಬೇಕಾಗುತ್ತೆ ಫ್ರೆಂಡ್ಸ್. ಇದು ಮೊಸರು, ಚಿಕ್ಕದೊಂದು ಕಪ್ಪಲ್ಲಿ ಮೊಸರು ತೊಗೊಂಡಿದ್ದೀನಿ. ಈಗ ಹೆಂಗೆ ಮಾಡೋದು ಬನ್ನಿ ನೋಡೋಣ. ಈಗ ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಇದು ಎಲ್ಲ ಡ್ರೈ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಮಾಡಿಕೊಂಡು ಪೌಡರ್ ಮಾಡ್ಕೋಬೇಕು. ಧನಿಯಾ, ಜೀರಿಗೆ, ಕರಿಬೇವು, ಏಲಕ್ಕಿ, ಚಕ್ಕೆ, ಮೆಣಸು ಎಲ್ಲ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇಷ್ಟೂ ಇದಿಷ್ಟು ಡ್ರೈ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು. ಡ್ರೈ ಫ್ರೈ ಮಾಡಿ ಪೌಡರ್ ಮಾಡ್ಕೋಬೇಕಿದು. ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕೋಬೇಡಿ, ಚೆನ್ನಾಗಿ ಫ್ರೈ ಮಾಡಿ ಅಷ್ಟೇ ಡ್ರೈ ಆಗಿ. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ರಿ ಅಂದ್ಕೊಂಡಿದ್ದೀನಿ. ಎಲ್ಲರೂ ಒಳ್ಳೆ ಸ್ವೀಟ್ಸು ಎಲ್ಲ ತಿಂದು ಎಲ್ಲ ಸುಸ್ತಾಗಿ ರೆಸ್ಟ್ಗಳು ತೊಗೋತಿದ್ದೀರ ಏನೋ ಇವತ್ತು ಸಂಡೇ. ಸೊ ನನಗೂ ನಾನು ಫುಲ್ಲು ಲೆದ್ದಿದ್ದೆ, ನಮ್ಮ ಮನೇಲಿ ಎಲ್ಲರೂ ಲೇಟು ಫ್ರೆಂಡ್ಸ್, ಇವತ್ತು ಸಂಡೇ ಬೇರೆ ಅಲ್ಲ, ಸೊ ಹಂಗಾಗಿ ಲೇಟಾಗಿದ್ವಿ. ಇವಾಗ ಇದೊಂದು ಚಿಕ್ಕದಾಗಿ ಚಿಕನ್ದು ಫ್ರೈ ಮಾಡಿ ತೋರಿಸೋಣ ನಿಮಗೆ ಅಂತ ಮಾಡ್ತಾಯಿದ್ದೀನಿ. ಸೊ ನೋಡ್ಕೊಳ್ಳಿ ಫ್ರೆಂಡ್ಸ್, ನೋಡಿಕೊಂಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಮತ್ತು ಎಲ್ಲ ಯಾರೂ bell icon notification bell icon press ಮಾಡ್ತಿಲ್ಲ ಅನ್ಕೋತಿದ್ದೀನಿ. ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ, ಬಟ್ ವ್ಯೂಸ್ ಕಮ್ಮಿ ಬರ್ತಿದೆ. ನನಗೆ ತಿಳಿದಂಗೆ ನೀವು ಬೆಲ್ ಬಟನ್ ಪ್ರೆಸ್ ಮಾಡ್ತಾಯಿಲ್ಲ ಅನಿಸುತ್ತೆ, ಬರೀ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಅದ್ರ ಪಕ್ಕನೇ ಒಂದು ಚಿಕ್ಕದು ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಮಾಡಿ. ಸೊ ನಾನು ಮಾಡೋ ಎಲ್ಲದನ್ನು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೋಡಿ, ಕ್ಲೀನಾಗಿ ಫ್ರೈ ಆಗ್ತಾಯಿದೆ. ಮೀಡಿಯಮ್ ಇದರಲ್ಲಿ ಇಟ್ಕೊಳ್ಳಿ ಇದನ್ನು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ, ಇಲ್ಲಾಂದರೆ ಒಂಥರ ಸೀದೋದಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಫ್ರೈ ಆಗಿದೆ, ಚೆನ್ನಾಗಿ ಘಮ ಘಮ ಅಂತ ಇದೆ ಸ್ಮೆಲ್ಲು. ಇವಾಗ ಇದನ್ನು ಸ್ವಲ್ಪ ಆರೋವರೆಗೂ ಒಂದು ಕಡೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಅಂದರೆ ಬಿಸಿ ಇಲ್ಲೊಂದು ಬಾಣಲಿ ಇಟ್ಕೋತಾ ಇದ್ದೀನಿ ನಾನು. ತುಂಬ ಸುಲಭನೇ ಫ್ರೆಂಡ್ಸ್, ಏನಂತ ಕಷ್ಟ ಇಲ್ಲ. ಇಂಗ್ರೀಡಿಯೆಂಟ್ಸು ತುಂಬ ಕಡಿಮೆ ಇದೆ, ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ನಾನು ಹೆಚ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ ನಾಲ್ಕು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂದು ಚಿಕನ್ ಜಾಸ್ತಿ ಇರೋದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಮ್ಮಿ ತೊಗೊಂಡ್ರೆ ನೀವು ಇದರಲ್ಲಿ ಕಮ್ಮಿ ಮಾಡ್ಕೊಳ್ಳಿ, ಜಾ ಇನ್ನೂ ಜಾಸ್ತಿ ತೊಗೊಂಡ್ರೆ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಚಿಕನ್ ಇದು ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಇಷ್ಟು ಬಾಳಿದ್ರೆ ಸಾಕು. ನೋಡಿ, ಇಷ್ಟು ಬಾಡಿದೆ ನೋಡಿ ಇಷ್ಟು. ಈಗ ನಾನಿಲ್ಲಿ ಒಂದು ಒಂದು ಎರಡು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತೀನಿ ನೋಡಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಿಂಗೆ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು ಫ್ರೆಂಡ್ಸ್. ಈಗ ನಾನು ಫ್ರೆಂಡ್ಸ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋಂಥ ಚಿಕನ್ನ ಹಾಕೋತಾ ಇದ್ದೀನಿ. ಲೆಮನ್ನು ಮತ್ತು ಸಾಲ್ಟ್ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಮಾಡಿಲ್ಲ ಮ್ಯಾರಿನೇಷನ್ಗೆ. ಇದು ಇವಾಗ ಕ್ಲೀನಾಗೆ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆಲಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಪುಡಿ ಹಾಕೋತೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಚೆನ್ನಾಗಿ. ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ಕಡೆ ಖಾರ ಇನ್ನೂ ಜಾಸ್ತಿ ಬೇಕಂದರೆ ಇದು ಹಾಕೊಳ್ಳಿ ಫ್ರೆಂಡ್ಸ್, ಗುಂಟೂರು ಮೆಣಸಿನ್ಕಾಯಿ. ನಾನು ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ಮ್ಯಾರಿನೇಷ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರದ್ದು ನೀರೆಲ್ಲ ಇದೆ, ಅದು ಇದಕ್ಕೆ ಹಾಕೊಂಡು ಇವಾಗ ಒಂದು ತಟ್ಟೆ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಚಿಕನ್ ಮೀಡಿಯಮ್ ಇದು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಎಲ್ಲ ಡ್ರೈ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಡ್ರೈ ಫ್ರೈ ಅಲ್ಲ, ಡ್ರೈ ರೋಸ್ಟ್ ಯಾವುದೋ ಗೊತ್ತಿಲ್ಲ ಫ್ರೆಂಡ್ಸ್, ಮಾಡಿದ್ದೀನಿ. ಈಗ ಇದನ್ನು ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಅಂದರೆ ಡ್ರೈ ಪೌಡರ್ ಮಾಡ್ಕೋಬೇಕು ಫ್ರೆಂಡ್ಸ್, ಇದು ನೀರು ಗೀರು ಹಾಕೊಂಡು ರುಬ್ಕೋಬೇಡಿ. ಇದು ಚಿಕನ್ ನೀರು ಬಿಟ್ಕೊಂಡಿದೆ ಇಲ್ಲಿ. ಸೊ ಇದು ಚೆನ್ನಾಗಿ ಆ ನೀರಲ್ಲಿ ಸ್ವಲ್ಪ ಬೇಯಲಿ ಚೆನ್ನಾಗಿ, ಅಲ್ಲಿವರೆಗೂ ತಟ್ಟೆ ಮುಚ್ಚಿ ಬೇಯಿಸೋಣ. ನೋಡಿ ಫ್ರೆಂಡ್ಸ್, ಚಿಕನ್ ಅದು ಬರೀ ಅದರದೇ ನೀರಲ್ಲಿ ಬೇಯ್ತಾ ಇದೆ. ನಾನೇನು ಬೇರೆ ನೀರು ಹಾಕಿಲ್ಲ, ಆದಷ್ಟು ಅದರಲ್ಲೇ ಬೇಯಿಸ್ತಾ ಇದ್ದೀನಿ. ಅದರಲ್ಲೇ ಬೆಂದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇದನ್ನ ಸ್ವಲ್ಪ ಗಟ್ಟಿ ಆಗಬೇಕು ಫ್ರೆಂಡ್ಸ್, ಅಂದರೆ ನೀರು ಸ್ವಲ್ಪ ಕಮ್ಮಿ ಆಗಲಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಈಗ ಡ್ರೈ ಪೌಡರ್ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಈಗ ಹಾಕೊಳ್ಳೋಣ. ಹಾಕಿ ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಂಥ ಟೇಸ್ಟ್ ಅಂತೀರಾ. ಈಗ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಉಪ್ಪು ನೋಡಿ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್ ಉಪ್ಪನ್ನ. ಪ್ರತಿ ಸರಿ ಹೇಳ್ತೀನಿ, ನನ್ನ ಬ್ಲೇಮ್ ಮಾಡಬೇಡಿ. ಚೂರು ಟೇಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೊಳ್ಳಿ ಉಪ್ಪು. ಈಗ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಸೋಣ ಫ್ರೆಂಡ್ಸ್, ಯಾಕಂದರೆ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ತೊಗೊಂಡಿರೋ ಅಂಥ ಮೊಸರು ಸ್ವಲ್ಪ ಹಾಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ಒಂದು ಕಪ್ಪಲ್ಲಿ ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ, ಸುಮ್ಮನೆ ಇಷ್ಟು ಇಷ್ಟು ಕಪ್ಪು ಮೊಸರು. ನೋಡಿ ಫ್ರೆಂಡ್ಸ್ ಹೆಂಗಾಗ್ತಾಯಿದೆ.
ನೋಡಿದ್ರಾ? ಇವಾಗ ಒಂದು ಸ್ವಲ್ಪ ಬೇಯಲಿ, ಇನ್ನೊಂದು ಸ್ವಲ್ಪ ತಟ್ಟೆ ಮುಚ್ಚಿಡೋಣ. ಫ್ಲೇಮ್ ಮಾತ್ರ ಕಮ್ಮಿ ಇಟ್ಕೊಂಡೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಇನ್ನೂ ಯಾವುದೇ ನೀರು ಏನೂ ಹಾಕಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಇದು ಮೊಸರು ಇಟ್ಕೊಂಡಿದ್ನಲ್ಲ ಅದ್ರದ್ದು ಒಂಚೂರು ಸ್ವಲ್ಪ ನೀರು ಹಾಕೊತೀನಿ ಫ್ರೆಂಡ್ಸ್, ತುಂಬ ಅಲ್ಲ ಸ್ವಲ್ಪ. ಈ ಟೈಮಲ್ಲಿ ನಿಮಗೆ ಗ್ರೇವಿ ಬೇಕಾದರೆ ಗ್ರೇವಿ ಥರ ಮಾಡ್ಕೊಳ್ಳಿ, ಇಲ್ಲ ನಮಗೆ ಫುಲ್ಲು ಡ್ರೈ ಬೇಕಂದರೆ ಡ್ರೈ ಮಾಡ್ಕೋಬೋದು. ನಾನು ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೋತಾ ಇದ್ದೀನಿ. ಈಗ ನೀರು ಹಾಕಿದ್ದೀನಲ್ಲ, ಒಂದು ಸ್ವಲ್ಪ ಬೇಯಲಿ ಅಂತ ಫ್ರೆಂಡ್ಸ್. ಚಿಕನ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ನಾನು ಏನು ನೀರು ಹಾಕಿಲ್ಲ, ಇವಾಗ ಹಾಕಿರೋದು ಅಷ್ಟೇ ನೀರು. ಸೊ ತುಂಬ ಟೇಸ್ಟಿ ಫ್ರೈ ಫ್ರೆಂಡ್ಸ್ ಇದು. ಟ್ರೈ ಮಾಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಖಾರ ಮಾತ್ರ ಹೆಚ್ಚು ಕಮ್ಮಿ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಅಷ್ಟೆಲ್ಲ ಹಾಕಿದ್ರೂ ಸ್ಪೈಸಿಯಾಗಿ ತುಂಬ ಇದೆ. ಇದು ಸ್ಪೈಸಿಯಾಗೇ ಮಾಡೋದು, ಬಟ್ ನೀವು ಎಷ್ಟು ಬೇಕೋ ಅಷ್ಟು ನಿಮ್ಮ ಟೇಸ್ಟ್ ಪ್ರಕಾರ ಮಾಡ್ಕೊಳ್ಳಿ. ಬಟ್ ಮಸಾಲ ಈ ಥರ ಹಾಕ್ಕೊಳ್ಳಿ ಫ್ರೆಂಡ್ಸ್. ಒಂದು ಡಿಶ್ಗೆ ಹಾಕೋತಾ ಇದ್ದೀನಿ. ಒಳ್ಳೆ ತ ಸಖತ್ ಟೇಸ್ಟಿ ಗ್ರೇವಿ ಫ್ರೆಂಡ್ಸ್ ಇದು. ನಾನು ಸ್ವಲ್ಪ ಗ್ರೇವಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಅದನ್ನು ಫುಲ್ ಡ್ರೈ ಮಾಡಿಕೊಂಡ್ರೆ ಡ್ರೈ ಆಗುತ್ತೆ ಅಷ್ಟೆ. ಚಿಕನ್ ಚಿಕನ್ ಸುಕ್ಕ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಿಂಬೆಹಣ್ಣಲ್ಲಿ ನೋಡಿ friends, chicken gravy, spicy chicken gravy ನೋಡಿ ಎಷ್ಟು ಚೆನ್ನಾಗಾಗಿದೆ.